ಹೇಮರಡ್ಡಿ ನೀನೇ ಮಲ್ಲಮ್ಮ, ನಿನದಯವಿರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ. ಏ ದುಂಡಳಾಗಿ ದುಡದೆ ಗಂಡನ ಮನೆಯಲ್ಲಿ, ಗೋಗಳ ಕಾದೆ ಗೋರರಣದಲ್ಲಿ. ದುಂಡಳಾಗಿ ದುಡದೆ ಗಂಡನ ಮನೆಯಲ್ಲಿ, ಗೋಗಳ ಕಾದೆ ಗೋರರಣದಲ್ಲಿ. ತಾಯಿ ತಂದಿದು ಮಾಯಾ ಮುರಿದು ಮಾಯಾದ ಭಕ್ತಳನ ಸೀದಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ. ಏ ಹುಚ್ಚ ಗಂಡನ ಇಚ್ಛೆ ಪೂರೈಸಿದೆಮ್ಮ, ಅಚ್ಚಗರತಿ ಹೌದ ನೀನೇ ಮಲ್ಲಮ್ಮ. ಹುಚ್ಚ ಗಂಡನ ಇಚ್ಛೆ ಪೂರೈಸಿದೆಮ್ಮ, ಅಚ್ಚಗರತಿ ಹೌದ ನೀನೇ ಮಲ್ಲಮ್ಮ. ತಾಯಿ ಮಲ್ಲಮ್ಮನ ಭಕ್ತಿಗೆ ಒಲಿದು ಭಿಕ್ಷ ಬೇಡಿ ಶಿವಾದೋ ಜಂಗಮ ಹೇಮರಡ್ಡಿ ನೀನೇ ಮಲ್ಲಮ್ಮ. ಈ ಇಲ್ಲ, ಈಗ ಸಾಕಿಲ್ಲ ಇನ್ನ. ಹಾ ಹಾ. ಶಾರದಾ ದೇವಿಯಾದಿಶಕ್ತಿ, ಶಾರದಾ ದೇವಿಯಾದಿಶಕ್ತಿ, ಶಾರದಾ ದೇವಿಯಾದಿಶಕ್ತಿ. ಏ ಗಲಗುಲ ಗಲಗುಲ ಗೆಜ್ಜೆ ನುಡಿಸುತ್ತ ಬಂದಳೋ ಸರಸ್ವತಿಯಾಗಿಯಗಾಗಿ. ಅಂಧಕಾರ ದುಂಧಕಾರದಾಗಿರತಿ, ಅಂಧಕಾರ ದುಂಧಕಾರದಾಗಿರತಿ, ಅಂಧಕಾರ ದುಂಧಕಾರದಾಗಿರತಿ. ಹಾ ಏ ಕತ್ತಲ ಸಿರಿ ಬೆಳಕ ಕುಬಸ ತೊಟ್ಟ ತೋಳ ತಿರುತೀಯಗಿಯಗಾಗಿ. ನಸಲನಗಿ ನವಲ ಕುಣಿತ ಕುಣಿತಿ, ನಸಲನಗಿ ನವಲ ಕುಣಿತ ಕುಣಿತಿ, ನಸಲನಗಿ ನವಲ ಕುಣಿತ ಕುಣಿತಿ. ಏ ನಿನ್ನ ಹೃದಯದೊಳು ಜನಸಿ ಬಂದ ತ್ರಿಕಾಲದ ಮೂರುತಿಯಗಿಯಗಾಗಿ. ಶೇಖ ಮತ್ತು ಮಗ ಒಲಿಯುವ ಶಕ್ತಿ, ಶೇಖ ಮತ್ತು ಮಗ ಒಲಿಯುವ ಶಕ್ತಿ, ಶೇಖ ಮತ್ತು ಮಗ ಒಲಿಯುವ ಶಕ್ತಿ. ಏ ಕಂದ ಇಮಾಮ ಸಾಬ ನಿನ್ನ ನೆನೆಯತಾರ ಆಗವ್ವ ಸಾರಥಿ, ತದ್ದೆ ಒಡ್ಯಾಗ ಆಗವ್ವ ಸಾರಥಿ, ಎಲ್ಲ ಕಲಾವಿದರಿಗಾಗವ್ವ ಸಾರಥಿ. ಇಷ್ಟ ಹೇಳಿ ನನ್ನ ಪದ್ಯಕ್ಕೆ ವಿರಾಮ ಕೊಡ್ತೇನೋ. ಎಲ್ಲರಿಗೆ ಧನ್ಯವಾದಗಳು.
ಇಲ್ಲಿವರೆಗೆ ಆ ಡಪ್ಪಿನ ಹಾಡ ಯಾವ ಪ್ರಕಾರ ಇರ್ತದಂತ ಸಾಹಿತ್ಯದೊಂದಿಗೆ ಹಾಡಿರ್ತಕ್ಕಂಥ ವಿದ್ಯಾಶ್ರೀ ಮಸಿಬಿನಾಳ ಅವರು. ಇವರು ನಮಗೊಂದು ಖುಷಿ ಏನಂತ ಕೇಳಿದ್ರೆ, ನಮ್ಮ ಹನುಮಂತ ಮಾಮನ ಮಗಳಂದ್ರೆ ನಮ್ಮ ಸ್ವಾದರ ಸಸಿ ಆದಳು. ಸ್ವಾದರ ಸಸಿ ಊರ್ ತಕ ಬಂದಾಳ ಅಂದ್ರೆ ಹಂಗೆ ಕಳಿಸ್ಬಾರ್ದು. ನಾನು ಒಂದು ನೂರು ರೂಪಾಯಿ ಕಾಣಿಕೆ ಕೊಡ್ತೀನಿ. ಈ ಕಾಣಿಕೆಯನ್ನ ನಮ್ಮ ಸ್ವಾದರ ಸಸಿ ತಗೋಬೇಕಂತ ಕೇಳ್ಕೊ ವಿಠಲ್ ಒಡಗಾವ್.
ಅದೇ ರೀತಿಯಾಗಿ ವಿಠಲ್ ಕಕ್ಕ ಒಡಗ ಅವರು ಸಾಕಿ ನನ್ನ ತದ್ದೇವಡಿ ಗ್ರಾಮದವರು, ಕಲೆ ಬಲ್ಲವರು, ಕಲೆದ ನೆಲೆ ಬಲ್ಲವರು, ಕಲೆ ಕೊಲೆ ಆಗಬಾರ್ದು, ನೆಲೆ ಹೊಂದಲಿ ಬಹಳ ಬೆಳಗಲೆ ತಿಳ್ಕೊಂಡ ಆಶೀರ್ವಾದ ರೂಪವಾಗಿ ಒಂದು ನೂರ ಒಂದು ರೂಪಾಯಿ ಕೊಟ್ಟರ. ದೇವಿ ಆದಿಲಕ್ಷ್ಮಿ ಆಗಲಿ, ಆ ನನ್ನ ಗುರು ಚಂದ್ರಶೇಖರ ಅಜ್ಜರಾಗ್ಲಿ, ಅವರ ಮನೆಯೊಳಗೆ ಅಷ್ಟ ಐಶ್ವರ್ಯ ಕೊಟ್ಟು ಆರೋಗ್ಯ ಭಾಗ್ಯ ಕೊಟ್ಟು ಕಾದ ಕಾಪಾಡಲೆ ತಿಳ್ಕೊಂಡು ಹಣವನ್ನು ಸ್ವೀಕಾರ ಮಾಡ್ತೀನಿ, ಮನ್ನಿಸ್ತಕ್ಕದ್ದು.
ಅದರಂತೆ ನಮ್ಮ ಸಹೋದರನಾಗಿರ್ತಕ್ಕಂಥ ತುಕಾರಾಮ್ ಕೊಂಡಿ ಬೋಡಗ ಅವರು ಸೊಸಿ ಊರಿಗೆ ಬಂದ ನಮ್ಮದು ಇಲ್ಲ ಅಂತ ತಿಳ್ಕೊಂಡು ಅವರು ಒಂದು ನೂರು ರೂಪಾಯಿ ಕೊಟ್ರೆ ಹನುಮಂತ ಮನ ಮಗಳು ಒಂದ್ಸಲ ಹಾಡಕ್ ಬಂದ್ರೆ ರೊಕ್ಕ ಭಾಳ ಆಗ್ತಾವ ಇಲ್ಲಿ.
ಅದೇ ರೀತಿಯಾಗಿ ತುಕಾರಾಮ್ ಕಕ್ಕ ಅವರು ವಡಗಾಂವ್ ಇವರಾದ್ರೂ ಈ ನಮ್ಮ ಚಿಕ್ಕ ಕಲೆಗೆ ಬೆಲೆ ಕೊಟ್ಟು ಆಶೀರ್ವಾದ ರೂಪವಾಗಿ ಒಂದು ನೂರ ಒಂದು ರೂಪಾಯಿ ಕೊಟ್ಟಾರೆ. ಇದು ಒಂದು ನೂರ ಒಂದಲ್ಲ, ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿದ್ದೇನೆ ಬೇಡ, ಕೈಲಾಸದಲ್ಲಿ ಕಟ್ಟಿಟ್ಟ ಬುತ್ತಿ ತಿಳ್ಕೊಂಡ ಈ ನೂರ ಒಂದು ರೂಪಾಯಿ ಹಣವನ್ನು ಸ್ವೀಕಾರ ಮಾಡ್ತೀನಿ, ಮನ್ನಿಸ್ತಕ್ಕದ್ದು.
ಆಯ್ರಾದ ಊದೇ ಬರ್ರಿ ಮ್ಯಾಲ.
ತಾಯಿ ತಂದೆ ಸ್ವರೂಪಿ ಆಗಲಿ, ಅಣ್ಣನ ಸ್ವರೂಪಿ ಆಗಲಿ, ನನ್ನ ಕೂತಿರ ಕೂತಿರುವಂಥ ದೈವದವರಿಗಾಗಲಿ, ನಾವೇನ ಸಂಘದ ಸಮೇತ ಬಂದಿಲ್ಲ. ಯಾವ ನಮ್ಮ ಗೋಡೆಳ ಗ್ರಾಮದ ಹನುಮಂತ ಕಾಕ ಅವರಾಗಲಿ, ಮತ್ತು ಇಲ್ಲಿ ಕೂಡಿದಂಥ ಹಿರಿಯರಾಗಲಿ, ಸಣ್ಣ ವಯಸ್ಸಿದ್ರೆ ಅದೇನಂತಾರಲ್ಲ, ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ಐದವ ಹೆಚ್ಚಿದ ಜಗದೊಳಗ ಅಂತ ಹೇಳಿ ತಿಳ್ಕೊಂಡು ಒಂದು ಎರಡು ನುಡಿ ನಮ್ಮೂರಿಗೆ ನೀ ಬಾ ಬಾಂದಿವತ್ತ ಸನ್ಮಾನ ಸಮಾರಂಭದೊಳಗೆ ನೀನು ಒಬ್ಬಕ್ಕೆ ಭಾಗಿಯಾಗಬೇಕವ ಅಂತ ತಿಳ್ಕೊಂಡು ಇಲ್ಲಿ ಕರೆಸಿ, ಏನೋ ಈ ನಮ್ಮ ಸಂಘ ಸಮೇತ ಆದರೂ ಬಂದಿಲ್ಲ, ಆದರೂ ಸಹಿತ ಒಂದು ಸಣ್ಣದೊಂದು ಗಿಗಿ ಪದ್ಯದೊಳಗಿಂದ ಒಂದು ಒಂದು ಎರಡು ನುಡಿ ಪದ್ಯವನ್ನು ಹಾಡ್ಬೇಕಂತ ಹೇಳಿ ಕೇಳ್ಕೊಳಕತ್ತಾರಪ್ಪ ಅಂದ್ರೆ ಆ, ಸಾಹಿತ್ಯ ಸಮೇತ ಇಲ್ಲ, ಆದರೂ ಒಂದೆರಡು ನುಡಿ ಹಾಡಿ ಆ, ಇಲ್ಲಿ ನಾನು ವಿರಾಮ ಕೊಡ್ತೀನಿ. ಯಾಕಂದ್ರೆ ಸಣ್ಣದೊಂದು ಖ್ಯಾಲಿ ಹಾಡ್ಬೇಕನ್ನಾಕತ್ತೀನಿ.